ನಮಸ್ತೆ, good Modicare morning dear leaders. So ನನ್ನ ಹೆಸರು Mahantesh Gowali, Gulbarga. ಸೊ ಕಳೆದ ಒಂದು ತಿಂಗಳ ಹಿಂದೆ, ಅಪ್ರಾಕ್ಸಿಮೇಟ್ ಒಂದು ತಿಂಗಳಾಯಿತು, ಇವರು ಕಬ್ಬಿನ ಹೊಲಕ್ಕೆ ನಾವು ನಮ್ಮದೇ ಆದಂಥ ರೈತ ಸಂಜೀವಿನಿ product Active 80, Active Max, Active Zyme ಪ್ರಾಡಕ್ಟನ್ನು ನಾವು ಕೊಟ್ಟಿದ್ದೀವಿ. ಸೊ ಆ ರೈತರು ಅದರ ನಮ್ಮ ಜೊತೆಗೆ. ಸೊ ಸತತ 3-4 ವರ್ಷದಿಂದ ನಾವು ಸಾಕಷ್ಟು ರೈತರ ಜೊತೆ ಡಿಸ್ಕಷನ್ ಮಾಡಿ ಆ ಪ್ರಾಡಕ್ಟನ್ನು ಕೊಡಕತ್ತೀವಿ. ಅದರ ರಿಸಲ್ಟ್, ಸೊ ಸಾವಯವ ಕೃಷಿ ಅಂತೇಳಿ ಬಂದಾಗ ಜನರ ಮೈಂಡೇ ಬೇರೆ ಇರ್ತದೆ, ನೆಗೆಟಿವಿಟಿ ಜಾಸ್ತಿ ಬರ್ತದೆ. ಸೊ ಸಾವಯವ ಕೃಷಿಗೆ ಎಷ್ಟು ಮಟ್ಟಿಗೆ ಸಪೋರ್ಟ್ನೆಸ್ ಅದ, ಪಾಸಿಟಿವ್ನೆಸ್ ಎಷ್ಟು ಅದ, ಆ್ಯಂಡ್ DAP ರಾಸಾಯನಿಕ ಗೊಬ್ಬರಗಳು ಕಟ್ತಿರ್ತಾರೆ. ಸೊ ಅದಕ್ಕೆ ಇದಕ್ಕೆ ವ್ಯತ್ಯಾಸಗಳನ್ನು ನಾವು ಒಂದು ಸ್ವಲ್ಪ ರೈತರ ಜೊತೆ ಡಿಸ್ಕಷನ್ ಮಾಡ್ತೀನಿ, ಅವರು ಏನು ಹೇಳ್ತಾರೆ, ಸೊ ಓವರಾಲ್ ಸತ್ಯ ಇರ್ತದೆ. ಸೊ ಅವ್ರ ಜೊತೆ ನಾವು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನಿಮ್ಮ ಪರಿಚಯ ಮಾಡಿಕೊಡ್ರಿ ನನಗೆ.
ನಾನು ಶರಣ ಬಸಪ್ಪ.
ಶರಣ ಬಸಪ್ಪ. ಓಕೆ, ಶರಣ ಬಸಪ್ಪ ಅವರೇ.
ಹಾಂ,
ಸೊ ಇದು ನೀವು ಇದು ನಾನು ಬರುವಂಥ ಸ್ಥಿತಿ ಒಳಗೆ ಯಾವ ರೀತಿ ಇತ್ತು ಇದು ಕಬ್ಬು?
ಇದು ಸಣ್ಣದಿತ್ತು ರೀ. ಇದು ಈಗ ಎಣ್ಣೆ ಹೊಡೆದ ಬಳಿಕ ಅದಕ್ಕೆ ಇದು ಆಗಿಬಿಟ್ಟದ.
ಹಾಂ, ಅಲ್ಲ, ಪೊಸಿಷನ್ ಯಾವ ಮಟ್ಟದಾಗ?
ಸಣ್ಣದಿತ್ತು, ಈಗೆಲ್ಲ ಈಗ ಹೊಡೆದ ಬಳಕೆ ಹತ್ರ ಬೆಳೆದದ ಇದು ಕಬ್ಬಿಗೆ ಆಲ್ರೆಡಿ.
ಹಾಂ, ಮತ್ತು ಬದಲಾವಣೆ ಏನು ಕಾಣಕತ್ತೀರಿ?
ಬದಲಾವಣೆ ಮೊದಲ ಜರ ಕಿರ್ಕುಳದಾಗಿತ್ತದು, ಕುಂಡ್ರ ಬಿದ್ದಂಗೆ ಆಗಿತ್ತು.
ಅಂದ್ರೆ ಕುಂಡ್ರು ಬಿದ್ದಂಗೆ ಆಗೈತಿ. ಹಾಂ
ಈ ಸದ್ಯ ಮತ್ತೆ ಹೆಚ್ಚಿಗಾಗಿ ಇದು ಬೆಳತೆ ಹೆಚ್ಚಾಗಿ ಬಿಡ್ತದೆ.
ಹಾಂ, ಎಷ್ಟು ತಿಂಗಳೈತ್ರಿ ಇದಕ್ಕೆ?
ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತು. ಮತ್ತು ಬದಲಾವಣೆ ಏನು ಕಾಣಿಸ್ತೀರಿ ಗಿಡಗಳದಾಗ?
ಈಗ ಸದ್ಯ ಮತ್ತೆ ತಳಗ ಹೊಡೆದವ್ರಿ, ಮರಿಗಳು ಹೊಡೆದವ.
ಹಂಗೆ ಹಾಂ, ಮರಿಗಳ ಸಂಖ್ಯೆ ಜಾಸ್ತಿ. ಹಾಂ
ಆಮೇಲೆ ಮತ್ತೆ ಈಗ ಒಂದು ಡೋಸಿಗೆ ಮತ್ತೆ ಕುಡ್ತಂತ್ರಿ, ಮತ್ತು ಆಮೇಲೆ ಕುಡ್ದು ಮತ್ತೆ ಮುಂದಿನ ಸುತ್ತ ಮತ್ತೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ. ಈಗ ಇದು ಎಷ್ಟು ಎಕರೆ ಅದ ರೀ ಈಗ?
ಇದು 6 ಎಕರೆ ಅದು.
6 ಎಕರೆ. ಮತ್ತೆ ಎಷ್ಟು ಎಕರೆ ಮಾಡ್ಕೊಳಕತ್ತೀರಿ?
ಮತ್ತು 7 ಎಕರೆ ಮಾಡೋದು.
ಮತ್ತೆ 7 ಎಕರೆ ಮಾಡಾಕತ್ತೀರಿ. ಸೊ ಖರ್ಚು ಹ್ಯಾಂಗೆ ಅನಿಸ್ತದ ರೀ? ರೈತರು ಒಂದಿಷ್ಟು ಜನರಿಗೆ ಹೇಳ್ತಾರೆ, ಏ ಇಲ್ಲ DAP ಹೊಡಿ, ತಾನೇ ಎಲ್ಲ ಬರ್ತದೆ ಕಬ್ಬು ಅಂತ ಹೇಳ್ತಾರೆ.
ಇದು
ಸೊ ಅಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಅದು ನಾನು ಅದೇ ಹೇಳಿನವ್ರಿಗೆ DAP ಹಾಕ್ಬೇಡ್ರಿ ಅಂತ ಹೇಳ್ತೀನಿ.
ಹಾಂ
ಇದಕ್ಕೆ ಎಣ್ಣೆನ ಹೊಡ್ರಿ, ಎಣ್ಣೆ ಹೊಡೆದ ಬಳಿಕ ಸೂರ್ಯಾಸ್ತದ ಕಬ್ಬು ನಮ್ಮದು, ಎಣ್ಣೆನ ಹೊಡ್ರಿ ಅಂತ ಹೇಳತ್ತೀನಿ.
ಹಾಂ
ಅಂದ್ರೂ ಅವ್ರು ಕೇಳಲ್ಲಾಗ್ಯಾರ.
ಹಾಂ ಹಾಂ ಹಾಂ
ನಾವಂತೂ ಈಗ ಅದೇ ವಾಪಸ್ಬೇಕಾಗ್ಯದ, ವಾಪಸ್ತೇವೆ ಈಗ ಸದ್ಯ.
ಹಾಂ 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 ಹೌದು.
ನಮ್ಮ ಕೆಲಸ ಏನೋ ಅದು ಮಾಡಬೇಕಲ್ಲ, ಅದು ಅದಕ್ಕೆ ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಈಗ ಇದು ಕೊಟ್ಟರೆ ಇದೇ ಮಾಡ್ಬೇಕಾಗ್ತದೆ. ಈಗ ಖಾತಾ ಹಾಕಂದ್ರೆ ಈಗ 1500 20 ಚೀಲ ಖಾತಾ ಬೇಕು. 20 ಚೀಲ ಖಾತೆ 20,000 ಒಂದು ಮ್ಯಾಗಿನ 30,000 ರೂಪಾಯಿ ಖಾತಕ್ಕೆ ಹೋಗ್ತದೆ.
ಹಾಂ ಹಾಂ ಹಾಂ
ಇದು ನಿಮ್ಮದು 30 ಒಳಗೆ ಎಲ್ಲ ನಮ್ಮ ಮುಗಿದು ಹೋಗ್ತದೆ ಖಾತಾ.
ಹ್ಞೂ ಹ್ಞೂ ಹ್ಞೂ. ಇಲ್ಲ, ಬದಲಾವಣೆ ಅಂತಂತೇಳಿ ಬಂದಾಗ DAPಗೆ ಇದಕ್ಕೆ ಭಾಳಷ್ಟು ವ್ಯತ್ಯಾಸಗಳನ್ನು ನೀವು ಹೇಳಿದ್ರಿ.
ವ್ಯತ್ಯಾಸ.
ಆ್ಯಂಡ್ ಈಗ ನಿಮ್ಗೆ ಪ್ಲಾಂಟೇಶನ್ದಾಗ ರೋಡ್ ಸೈಡ್ ಹೊಲ ಅದ, ಕೆಲವೊಂದಿಷ್ಟು ಜನ ಬಂದು ಅನ್ನೋನು ಏ ಇಲ್ಲ ನೀನು DAPನೂ ಕಟ್ಟಾಗತ್ತಿದಿ ಅಥವಾ ಬೇರೆ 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 ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ.
ನಾವು ಅದು ಏನೂ ಕಟ್ಟಿಲ್ಲ ರೀ, DAP ಏನು ಕಟ್ಟಿಲ್ಲ. ಏನಾದ್ರು ನಾವು ಅದಕ್ಕೇನು ಮಾಡಿಲ್ಲ ಕೆಲಸ.
ಹಾಂ ಹಾಂ ಹಾಂ
ಎಣ್ಣೆ ಹೊಡೆದ ಬಳಿಕ ಕಟ್ಟೆ ಕೆಲಸ ಮಾಡಿದೆವು, ಹರಗಿದೆವು, ಇಟ್ಟು ಬಿಟ್ಟಿದ್ದೆವು.
ಹಾಂ. ಈಗ ಸಾವಯವ ಅಂತೇಳಿ ಬಂದಾಗ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನಕ್ಕೆ?
ಮತ್ತೇನೇನು ಮಾಡಿಲ್ಲ. ನಾವು ಈಗ ನಾವು ಅದೇ ಹೇಳ್ತೇವಲ್ಲ ಅವ್ರಿಗೆ, ಇದೇ ಎಣ್ಣೆ ಹಾಕ್ರಿ, ಇದೇ ಎಣ್ಣೆ ಹುಡಿ ಅಂತ ಹೇಳತ್ತೀವಿ ನಾವು ಆಲ್ರೆಡಿ.
ಸೊ ಸಾವಯವ. ಹಾಂ ಹಾಂ ಹಾಂ
ಈಗ 2-3 ಮಂದಿಗಳ ಸ್ವಾಮಿಗಳು ಬಂದು ನೋಡಿ ಹೋದ್ರು, ಅವರು ಹುಡಿಲಿಲ್ಲ, ಅವ್ರು ನಿಮ್ಮ ಕೈಲೇ ತೋಲಿಲ್ಲ ಅದು.
ಹಾಂ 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 ಹಾಂ
ಅದಕ್ಕೆ ಬಿಟ್ಟರು ಅವರು. ನಾವು ಮತ್ತು ಈಗ ನೀವು ಮೊನ್ನೆ ಸಲ ನೀವು ಫೋನ್ ಮಾಡಿದಾಗ ಹೇಳ್ದೇವಲ್ಲ ನಾವು, ಅದು ತಂದು ಕೊಡ್ರಿ ಅಂತಂದ್ರೆ ನೀವು ಹತ್ತು ಇವತ್ತು ಬಂದುಬಿಟ್ರು.
ಹಾಂ. ಸೊ ಎಸ್, ಸೊ ಇದೇ ಸತ್ಯ. ಯಾಕೆ ನಾವು ರೈತರ ಜೊತೆ ಡಿಸ್ಕಷನ್ ಮಾಡ್ತೀವಪ್ಪ ಅಂದ್ರೆ, ನೀವು ನೋಡ್ಬೋದು, ತೋರಿಸ್ರಿ ಅವರಿಗೆ ಕಬ್ಬು ಅದೆಲ್ಲ ಯಾವ ರೀತಿ ಬರಾಕತ್ತದ. ಸೊ ವ್ಯತ್ಯಾಸಗಳು ಇಷ್ಟೇ. ಪ್ರತಿ ಒಂದು ಬೆಳೆಗೆ ನಾವು ಅಂಶವನ್ನು ನಾವು ಯಾವ ರೀತಿ ಅದಕ್ಕೆ ಕೊಡ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್. ಆ್ಯಂಡ್ ಭೂಮಿಗೆ ಯಾವ ಶಕ್ತಿ ಅದ, ಭೂಮಿಗೆ ಯಾವ ಶಕ್ತಿ ಕೊಡ್ಬೇಕು ಅನ್ನುವಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಆಗ್ತದೆ.
ಹಾಂ. ಹಾಂ.
ಸೊ ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ತೀರಿ, ಕರ್ನಾಟಕದ ಜನತೆಗೆ ಹೇಳುವಂಥದ್ದು ಒಂದು, ಸೊ ಸಾವಯವದ ಕಡೆ ಹೆಚ್ಚಿನ ಒಲವನ್ನು ತೋರಿಸ್ರಿ. ಸೊ ಯಾವುದಾದ್ರೂ ಒಂದು ಒಳ್ಳೆಯ ಪ್ರಾಡಕ್ಟ್ಸ್ ಆರ್ಗ್ಯಾನಿಕನ್ನು ಸೊ ಪ್ರೊವೈಡ್ ಮಾಡಿರಿ. ಇಲ್ಲ ನಿಮ್ಗೆ ಏನಾದರೂ ಮಾಹಿತಿ ಬೇಕಾಗಿತ್ತಪ್ಪ ಅಂದ್ರೆ ಸೊ ನನ್ನ ನಂಬರ್ ಇರ್ತದೆ, ಸೊ ಆ ನಂಬರ್ಗೆ ಫೋನ್ ಮಾಡಿರಿ. ನಿಮ್ದು ಯಾವುದೇ ಬೆಳೆ ಇದ್ರೂ ಕೂಡ ನಾವು ಮಾಡಿಸ್ಕೊಡ್ತೀವಿ. ಸೊ ಯಾವುದೇ ರೀತಿಯಲ್ಲಿ ನಾವು ಚಾರ್ಜ್ ತೊಗೊಳಂಗಿಲ್ಲ, ಬಂದಿದ್ದು ಹೋಗಿದ್ದು ಯಾವುದೇ ರೀತಿಯಲ್ಲಿ ಚಾರ್ಜ್ ತೊಗೊಳಂಗಿಲ್ಲ. ಸೊ ಸರ್ವೀಸನ್ನು ನಾವು ಫ್ರೀಯಾಗಿ ಕೊಡ್ತೀವಿ. ಸೊ ಹೇಳುವಂಥ ಪ್ರಾಡಕ್ಟ್ಸ್ಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಮಾಡಿದ್ದೆ ಆದ್ರೆ ಸೊ ಅದ್ಭುತವಾದಂಥ ರಿಸಲ್ಟ್ ನಿಮ್ಮ ಭೂಮಿಗೆ ಬರ್ತಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.